ಒಂದು ಚಿಕ್ಕ ಹಳ್ಳಿಯ ಪಕ್ಕ ನದಿಯೊಂದು ಹರಿತಾ ಇತ್ತು. ಆ ನದಿ ಹತ್ರ ಎಷ್ಟೊಂದು ಸಣ್ಣ ಸಣ್ಣ ಜೀವಿಗಳು ಅಂದರೆ ಇಲಿ, ಅಳಿಲು, ಆಮೆ, ಪಕ್ಷಿಗಳು ವಾಸವಾಗಿರ್ತಿದ್ವು. ಅಲ್ಲಿದ್ದ ಒಂದು ಇಲಿಗೆ ನೀರಿನಲ್ಲಿ ಈಜ್ಕೊಂಡು ನದಿಯನ್ನ ದಾಟಿ ಹೋಗೋದು, ಮತ್ತೆ ವಾಪಸ್ ನೀರಿನಲ್ಲಿ ಈಜ್ಕೊಂಡು ಮನೆಗೆ ಬರೋದು ಇದೊಂದು ಆಟ ಆಗೋಗಿರುತ್ತೆ. ಪ್ರತಿದಿನ ಹೀಗೇ ನೀರಿನಲ್ಲಿ ಆಟ ಆಡ್ಕೊಂಡಿರುತ್ತೆ. ಒಂದಿನ ಜೋರಾಗಿ ಮಳೆ ಬರುತ್ತೆ. ನದಿಯಲ್ಲಿ ಪ್ರಳಯ ಆಗೋಕೆ ಶುರು ಆಯಿತು. ನದಿ ನೀರು ಜಾಸ್ತಿ ಆಗ್ತಾ ಇದೆ ಅನ್ನೋದು ಈ ಇಲಿಗೆ ಗೊತ್ತೇ ಆಗಲಿಲ್ಲ. ಅದು ದಿನ ಹೋಗೋ ಹಾಗೆ ನದಿ ದಾಟೋಕೆ ಹೋಗುತ್ತೆ. ಮಳೆ ನೀರಿಗೆ ಅದು ನೀರಿನಲ್ಲಿ ಕೊಚ್ಕೊಂಡು ಹೋಗೋಕೆ ಶುರು ಆಯಿತು. ಮನೆಯಿಂದ ತುಂಬ ದೂರ ಹೋಗ್ಬಿಟ್ಟಿತ್ತು. ಮನೆಗೆ ವಾಪಸ್ ಹೇಗೆ ಬರೋದು ಅಂತ ಅದಕ್ಕೆ ಗೊತ್ತೇ ಆಗ್ತಿರ್ಲಿಲ್ಲ. ನೀರಲ್ಲಿ ಕಷ್ಟಪಟ್ಟು ಈಜುವಾಗ ತೆಂಗಿನ ಮರದಿಂದ ಬಿದ್ದಿರೋ ತೆಂಗಿನಕಾಯಿ ಬುರುಡೆ ತೇಲ್ಕೊಂಡಿದ್ರ ಹತ್ರ ಬರುತ್ತೆ. ಇದ್ರ ಕೈಗೆ ಸಿಗುತ್ತೆ. ಕಷ್ಟಪಟ್ಟು ಅದನ್ನ ಹಿಡ್ಕೊಂಡು ಅದ್ರ ಮೇಲೆ ಹತ್ತಿ ನಿಂತ್ಕೊಳ್ಳುತ್ತೆ. ತನ್ನ ಪುಟ್ಟ ಪುಟ್ಟ ಕೈಗಳನ್ನು ಉಪಯೋಗಿಸಿ ನೀರನ್ನ ನಿಧಾನಕ್ಕೆ ಹಿಂದೆ ತಳ್ಳುತ್ತೆ. ಆ ತೆಂಗಿನಕಾಯಿ ಬುರುಡೆ ಈಗ ಇಲಿಗೆ ಒಂದು ದೋಣಿ ಥರ ಆಗೋಗಿರುತ್ತೆ. ಇಲಿ ನಿಧಾನಕ್ಕೆ ತನ್ನ ಪುಟ್ಟ ಪುಟ್ಟ ಕೈಗಳಿಂದ ತಾನು ಮಾಡ್ಕೊಂಡಿರೋ ದೋಣಿನ ತಳ್ಕೊಂಡು ಅಂತೂ ಇಂತೂ ಮನೆಗೆ ಬಂದು ತಲುಪುತ್ತೆ. ನದಿ ದಂಡೆಯಲ್ಲಿ ಇದ್ದ ಎಲ್ಲ ಪ್ರಾಣಿಗಳು ತುಂಬ ಖುಷಿಯಿಂದ ಕೂಗಿ ಜೋರಾಗಿ ಚಪ್ಪಾಳೆ ತಟ್ಟೋಕೆ ಶುರು ಮಾಡುತ್ತೆ. ಇಲಿಯ ಧೈರ್ಯ ಮತ್ತು ಬುದ್ಧಿವಂತಿಕೆ ನೋಡಿ ಎಲ್ಲ ಪ್ರಾಣಿಗಳಿಗೂ ಆಶ್ಚರ್ಯನೂ ಆಗುತ್ತೆ. ಈ ಕಥೆಯಿಂದ ನಾವು ಕಲಿಯೋದು ಏನು ಅಂದರೆ, ಪರಿಸ್ಥಿತಿ ಎಷ್ಟೇ ಕಠಿಣವಾಗಿದ್ರೂ ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ನಾವು ಯೋಚನೆ ಮಾಡಿದ್ರೆ ನಮಗೆ ಒಂದಲ್ಲ ಒಂದು ಮಾರ್ಗ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಈ ಕತೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ. ಹಾಗೆ ಈ ರೀತಿ ಇನ್ನೂ ಹೆಚ್ಚು ಕತೆಗಳನ್ನು ಕೇಳಬೇಕು ಅಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.